Hi friends, welcome to my channel. ನಾನು ನಿಮ್ಮ ಚೇತನ ಗುರುರಾಜ್. ಇವತ್ತು ನನ್ನ ವಿಡಿಯೋದಲ್ಲಿ ನಿಮಗೆ ತುಂಬ ಸ್ಪೆಷಲ್ ಆಗಿರೋ ಬಾದಾಮ್ ಕುಲ್ಫಿನ ರೆಸಿಪಿ ತೋರಿಸ್ತಾ ಇದ್ದೀನಿ. ಈ ಸಮ್ಮರಲ್ಲಿ ಮಕ್ಕಳು ತುಂಬಾನೇ ಶೆಕೆ ಅಂತ ಇರ್ತಾರೆ ಆ್ಯಂಡ್ ಅವ್ರಿಗೆ ಆಚೆನ ಅವ್ರಿಗೆ ಐಸ್ ಕ್ರೀಮ್ ಕೊಡೋ ಬದಲು ಮನೇಲಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಇದಕ್ಕೆ ನೆನೆಸಿರೋ ಬಾದಾಮಿ ಮತ್ತು ಗೋಡಂಬಿ ತೊಗೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರಾ ಅಷ್ಟು ಮಾಡ್ಬೋದು. ಇಲ್ಲಿ ಪೀಸಸ್ ತೊಗೊಂಡಿದ್ದೀನಿ, ಬಾದಾಮ್ ಮತ್ತು ಗೋಡಂಬಿ ಪೀಸಸ್. ಇಲ್ಲಿ ಶುಗರ್ ಸ್ವಲ್ಪ, ನಿಮ್ಗೆ ಎಷ್ಟು ಸ್ವೀಟ್ ಬೇಕಷ್ಟು, ಅರ್ಧ ಲೀಟ್ರ್ ಹಾಲು, ಕಸ್ಟರ್ಡ್ ಪೌಡರ್. ಇದು ಮಾಡೋದಕ್ಕೆ ಈಗ ರುಬ್ಕೊಳ್ಳೋಣ. ಬಾದಾಮಿ ಮತ್ತೆ ಗೋಡಂಬಿನ ರುಬ್ಕೋತಾ ಇದೀನಿ. ನಾನು ಹಾಲನ್ನ ಕಾಯಕ್ಕೆ ಇಡ್ತಾ ಇದ್ದೀನಿ. ಇಲ್ಲಿ ರುಬ್ಬಿ ಇಟ್ಕೋಬೇಕು. ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳಿ ಇದನ್ನ ಈ ತರ. ನೋಡಿ, ನೀಟಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಹಾಲು ಕೂಡ ಕುದೀತಾ ಇದೆ. ಈ ಕುದಿಯೋ ಟೈಮ್ಗೆ ನಿಮ್ಗೆ ಎಷ್ಟು ಶುಗರ್ ಬೇಕು, ಸ್ವೀಟ್ ಎಷ್ಟು ಬೇಕೋ ಅಷ್ಟು ಹಾಕೋಬಹುದು. ತುಂಬಾನೇ ಚೆನ್ನಾಗಿರುತ್ತಿದ್ದು. ಇಲ್ಲಿ ಒಂದೆರಡು ಸ್ಪೂನ್ ಅಷ್ಟು ನಾನು ಕಸ್ಟರ್ಡ್ ಪೌಡರ್ನ ಹಾಲಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಈ ತರ. ಇಲ್ಲಿಗೆ ಸ್ವಲ್ಪ ಕೇಸರಿ ಹಾಕೊಂಡಿದ್ದೀನಿ. ಇದು ಆಪ್ಷನ್, ನಿಮ್ಗೆ ಬೇಕಾದ್ರೆ ಹಾಕೋಬಹುದು, ಇಲ್ಲ ಅಂತಂದ್ರೆ ಏನ್ ತೊಂದರೆ ಇಲ್ಲ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇರ್ಬೇಕದು. ಈಗ ನಾವು ಇದಕ್ಕೆ ಚೆನ್ನಾಗಿ ಕುದ್ದಿರೋ ಹಾಲಿಗೆ ಕಸ್ಟರ್ಡ್ ಪೌಡರ್ದು ಮಿಕ್ಸ್ ಮಾಡ್ಕೊಂಡಿದೀವಲ್ಲ, ಅದನ್ನ ನಾವು ನೀಟಾಗಿ ಹಾಕೋತಾ ಇದೀವಿ. ಹಾಕೋಬೇಕಾರದು ಸ್ವಲ್ಪ ಗಟ್ಟಿ ಗಟ್ಟಿ ತರ ಆಗುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೋತಾ ಹಾಕೊಳ್ಳಿ. ನೋಡಿ, ಅದಕ್ಕೆ ಬಾದಾಮ್ ಮತ್ತೆ ಗೋಡಂಬಿ ಪೇಸ್ಟ್ ಮಾಡ್ಕೊಂಡಿದೀವಿ, ಅದು ಕೂಡ ಹಾಕೊಂಡಿದೀವಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಗಟ್ಟಿ ಆಗಿದೆ ನೋಡಿ, ಇವಾಗ ಇನ್ನೂ ಗಟ್ಟಿ ಆಗುತ್ತೆ, ಥಿಕ್ನೆಸ್ ಚೆನ್ನಾಗಿ ಬರುತ್ತೆ. ಇದಕ್ಕೆ ಬೇರೆ ಇನ್ನೇನು ಹಾಕ್ತಾ ಇಲ್ಲ. ತುಂಬಾನೇ ಟೇಸ್ಟ್ ಆಗಿರುತ್ತೆ ಮತ್ತೆ ಹೆಲ್ತ್ಗೂ ಕೂಡ ಒಳ್ಳೇದು. ಬಾದಾಮ್ ಹಾಲು ಕುಡಿಯೋ ಬದಲು ಈ ತರ ನಾವು ಐಸ್ ಕ್ರೀಮ್ ತರ ಮಾಡ್ಕೊಟ್ರೆ ಕುಲ್ಫಿ ತರ ತುಂಬಾನೇ ಟೇಸ್ಟ್ ಆಗಿತ್ತು. ಅಂಗಡಿಗಿಂತ ನನ್ಗೆ ಇದು ತುಂಬಾನೇ ಟೇಸ್ಟ್ ಅನ್ಸ್ತು, ಚೆನ್ನಾಗ್ ಅನ್ಸ್ತು. ಮನೇಲಿ ಎಲ್ಲರೂ ಇಷ್ಟಪಟ್ಟು ಕುಡಿದ್ರು. ಅರ್ಧ ಲೀಟರ್ ಹಾಲಲ್ಲಿ ತುಂಬಾ ಒಂದು ಏಳೆಂಟು ಮಾಡ್ಬೋದು ಆರಾಮಾಗೆ. ಒಂದೊಂದು ಗ್ಲಾಸಲ್ಲಿ ನೀಟಾಗಿ ಬರುತ್ತೆ. ತುಂಬಾನೇ ಚೆನ್ನಾಗ್ ಅನ್ಸ್ತು. ಹಾಗೆ ಕೂಡ ಬೇಕಾದ್ರೆ ಕುಡಿಬೋದು ಇದನ್ನ. ಹಾಲ್ ತರ ತಣ್ಣಗ್ ಮಾಡ್ಕೊಂಡು ಮಿಲ್ಕ್ ಶೇಕ್ ತರನು ಕುಡಿಬೋದು. ಬಟ್ ಐಸ್ ಕ್ರೀಮ್ ಮಾಡ್ಕೊಂಡು ತಿಂದ್ರೆ ಕುಲ್ಫಿ ತರ ತುಂಬಾನೇ ಚೆನ್ನಾಗ್ ಅನ್ಸುತ್ತೆ. ಎರಡೂ ಟೇಸ್ಟ್ ತುಂಬಾನೇ ಚೆನ್ನಾಗಿತ್ತು. ಬಿಸಿಲು ಚೆನ್ನಾಗಿತ್ತು ಅಂಡ್ ಕೂಲ್ ಮಾಡ್ಕೊಂಡು ತಿಂದಾಗ್ಲೂ ತುಂಬಾನೇ ಚೆನ್ನಾಗಿತ್ತು, ರುಚಿಯಾಗಿತ್ತು. ಮಕ್ಳಿಗಂತೂ ತುಂಬಾನೇ ಇಷ್ಟಪಡ್ತಾರೆ. ಆ ಥರ ಚೆನ್ನಾಗಿ ಕುದಿಸ್ಮೇಲೆ ಇಲ್ಲಿಗೆ ನಾನು ತಣ್ಣಗೆ ಹಾಕಿಟ್ಟಿದ್ದೀನಿ. ನೋಡಿ ಎಷ್ಟು ಥಿಕ್ನೆಸ್ ಆಗಿದೆ ಅಂತ. ನೋಡಿ ಎಷ್ಟು ಗಟ್ಟಿಯಾಗಿದೆ ಹಾಲು. ಈಗ ಚೆನ್ನಾಗಿ ಕೂಲ್ ಆದ್ಮೇಲೆ ಇದೊಂದೆರಡು ಸಲ ಗ್ರೈಂಡ್ ಮಾಡ್ಕೋಬೇಕಷ್ಟೇ. ಸ್ವಲ್ಪ ಸಾಫ್ಟ್ ಆಗಿ ನೈಸ್ ಬರ್ಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ಹಾಗೆ ಕೂಡ ಬೇಕಾದ್ರೆ ನೀವು ಮೋಲ್ಡ್ಗೆ ಹಾಕೋಬಹುದು. ನೋಡಿ, ಒಂದೆರಡು ಸಲ ನಾನು ರುಬ್ಕೋತಾ ಇದೀನಿ ಅಷ್ಟೇ. ಒಂದೆರಡು ಸುತ್ತಷ್ಟೇ ನೀವು ಗ್ರೈಂಡ್ ಮಾಡ್ಕೊಂಡ್ರೆ ಸ್ವಲ್ಪ ಸಾಫ್ಟ್ ಆಗಿ ಕ್ರೀಮಿ ಕ್ರೀಮಿ ಟೆಕ್ಸ್ಚರ್ ತರ ಬರುತ್ತೆ. ನೋಡಿ, ಈಗ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಕಟ್ ಮಾಡ್ಕೊಂಡಿರೋ ಪೀಸಸ್ ಹಾಕೋತಾ ಇದೀನಿ, ಬಾದಾಮ್ ಮತ್ತೆ ಗೋಡಂಬಿದು. ತುಂಬಾನೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಹೆಲ್ತ್ಗೂ ಕೂಡ ತುಂಬಾನೇ ಒಳ್ಳೇದು. ಮಕ್ಳಿಗೆ ಬೇರೆ ಏನು ಹಾಕಿಲ್ಲ ನಾವು, ಬಾದಾಮ್ ಮತ್ತೆ ಗೋಡಂಬಿ ಹಾಕಿರೋದಷ್ಟೇ. ಇದಕ್ಕೆ ನಾನು ಈ ತರ ಗ್ಲಾಸಸ್ ತಗೊಂಡಿದ್ದೀನಿ. ಈ ಗ್ಲಾಸಸ್ಗೆ ನಾವು ಮುಕ್ಕಾಲು ಹಾಕೊಂಡ್ರೆ ಸಾಕು.
ಫುಲ್ಲು ಹಾಕೋಬಹುದು, ಬಟ್ ಮುಕ್ಕಾಲು ಹಾಕೊಂಡ್ರೆ ಸಾಕು, ನಮಗೆ ಚೆಲ್ಲೋದು ಏನು ಆ ಥರ ಏನೂ ಆಗಲ್ಲ. ನೀಟಾಗಿ ಈ ತರ ಹಾಕೊಂಡು ನಾನು ಐಸ್ ಕ್ರೀಮ್ ಸ್ಟಿಕ್ ತಗೊಂಡಿದ್ದೆ. ಮೋಲ್ಡ್ ಇದ್ರೆ ನೀವು ಮೋಲ್ಡ್ ಅಲ್ಲೂ ಹಾಕೋಬಹುದು. ಮೋಲ್ಡ್ ಇಲ್ಲ ಅಂದ್ರೆ ಮನೇಲಿ ಏನ್ ಮಾಡ್ಬೇಕು ಅಂತ ನಾನು ಈ ತರ ಹೇಳ್ಕೊಡ್ತಾ ಇದ್ದೀನಿ. ಮತ್ತೆ ಫಾಲ್ಪಿನ್ ಪೇಪರು ಕೂಡ ಹಾಕೋಬಹುದು. ನಾನು ಪ್ಲಾಸ್ಟಿಕ್ ಕವರ್ ಅಲ್ಲಿ ಈ ತರ ಕಟ್ ಮಾಡ್ಕೊಂಡು ರಬ್ಬರ್ ಬ್ಯಾಂಡ್ ಹಾಕೋತಾ ಇದ್ದೀನಿ. ತುಂಬಾ ಈಸಿ ಮೆಥಡ್ ಅಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ನೀವು ಆರಾಮಾಗಿ ಮನೇಲಿ ಮಾಡ್ಕೋಬಹುದು. ಮೋಲ್ಡೇ ಬೇಕು ನಮ್ಗೆ, ಈ ತರನೇ ಬೇಕು, ಮಾಡಕ್ ಆಗಲ್ವೇನೋ ಅನ್ನೋ ತರ ಏನೂ ಇಲ್ಲ. ಹಾಗಾಗಿ ನಾನು ಈ ತರ ಮನೇಲಿ ಏನ್ ಯೂಸಸ್ ಅಂದ್ರೆ ಪದಾರ್ಥದಲ್ಲಿ ನಾನು ಯೂಸ್ ಮಾಡ್ಕೊಂಡು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಐಸ್ ಕ್ರೀಮ್ ಸ್ಪೂನು ಅಷ್ಟೇ, ಒಂದು 15 ರುಪೀಸ್ಗೆ ಒಂದು ಪ್ಯಾಕ್ ಸಿಗುತ್ತೆ. ನೀವು ಮತ್ತೆ ಮತ್ತೆ ಯೂಸ್ ಮಾಡ್ಕೋಬಹುದು, ತುಂಬಾನೇ ಬರುತ್ತೆ. ಈ ತರ ನಾವು ಕವರ್ ಹಾಕೊಂಡ್ಮೇಲೆ ಟೈಟ್ ಆಗಿ ಹಾಕೊಂಡು ರಬ್ಬರ್ ಬ್ಯಾಂಡ್ ಹಾಕೋಬೇಕು. ಈ ಐಸ್ ಕ್ರೀಮ್ ಸ್ಟಿಕ್ ನ ನಾವು ಅಲ್ಲಿಗೆ ಹಾಕ್ಬೇಕು. ತಕ್ಷಣ ಹಿಂಗ್ ಹಾಕಿದ್ರೆ ಅದು ಕವರ್ ಟೈಟ್ ಇಂದ ಲೂಸ್ ಆಗ್ಬಿಡುತ್ತೆ. ಹಾಗಾಗಿ ಚಾಕು ಸ್ವಲ್ಪ ಕಟ್ ಮಾಡ್ಕೊಂಡು ಇದನ್ನ ಹಾಕೋದ್ರಿಂದ ಈಸಿಯಾಗಿ ನೀವು ಸ್ಟಿಕ್ ಮಾಡ್ಬೋದು. ಹಾಗೆ ನಾವು ಸ್ಟಿಕ್ ಮಾಡ್ತೀವಿ ಅಂದ್ರೆ ಆಗಲ್ಲ, ಅಂದ್ರೆ ನೀಟಾಗಿ ಒಳಗಡೆ ಸ್ಟಿಕ್ ಆಗಲ್ಲ. ನೋಡಿ, ಎಲ್ಲಾನು ಕೂಡ ಈ ತರ ಮೋಲ್ಡ್ಗೆ ಹಾಕೊಂಡಿದೀನಿ ಗ್ಲಾಸಸ್ಗೆ. ಇದನ್ನ ನಾವು ಡೀಪ್ ಫ್ರೀಸರ್ ಅಲ್ಲಿ ಇಡಬೇಕು. ನಾನು ನೈಟ್ ಮಾಡ್ಕೊಂಡಿರೋದು ನೆಕ್ಸ್ಟ್ ಡೇಗೆ ನಮ್ಗೆ ಬೇಕಿರೋದ್ರಿಂದ ನಾನು ನೈಟ್ ಮಾಡ್ಕೊಂಡಿದ್ದೀನಿ. ಈವ್ನಿಂಗ್ ಅಂದ್ರೆ ನೈಟ್ ಅಷ್ಟು ನಾನು ಎಲ್ಲ ರೆಡಿ ಮಾಡ್ಕೊಂಡೆ, ಸಂಜೆ ಎಲ್ಲ ರೆಡಿ ಮಾಡ್ಕೊಂಡು ನೈಟ್ ಮಾಡ್ಕೊಂಡೆ. ಹಾಗಾಗಿ ನಂಗೆ ನೆಕ್ಸ್ಟ್ ಡೇ ಮಧ್ಯಾಹ್ನಕ್ಕೆ ಮಕ್ಳು ಕೊಡೋಕೆ ಈಸಿ ಆಯ್ತು. ನೀವು ಹಿಂದಿನ ದಿನ ನೆಕ್ಸ್ಟ್ ಡೇ ಬೇಕು ಅಂದ್ರೆ ಹಿಂದಿನ ದಿನ ಈ ತರ ಮಾಡ್ಕೊಂಡು ಮಾಡೋದ್ರಿಂದ ಚೆನ್ನಾಗುತ್ತೆ. ನಾನು ಜಾಸ್ತಿ ಸ್ಪೀಡ್ ಇಟ್ಟಿದ್ದೀನಿ. ನೆಕ್ಸ್ಟ್ ಡೇ ನಾನು ಮೋಲ್ಡ್ನ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಎಲ್ಲ ಗಟ್ಟಿಯಾಗಿ ಕೂಡ ಆಗಿದೆ. ನೆಕ್ಸ್ಟ್ ಡೇ ಮಕ್ಕಳಿಗೆ ಮಾಡೋದ್ರಿಂದ ಅವತ್ತಿನ ದಿನ ಮಾಡ್ತಾರೆ, ಹೋಗಿ ಹೋಗಿ ತೆಗಿಯೋದೆಲ್ಲ ಮಾಡ್ತಾರೆ. ನೈಟ್ ಮಾಡಿ ಇಟ್ಬಿಟ್ರೆ ಅವ್ರಿಗೂ ಗೊತ್ತಾಗಲ್ಲ, ಮಲ್ಕೊಂತಾರೆ. ಬೆಳಗ್ಗೆ ಆರಾಮಾಗಿ ನಾವು ಮಧ್ಯಾಹ್ನ ಬಿಸಿಲು ಟೈಮಲ್ಲಿ ಕೊಡ್ಬೋದು. ತುಂಬಾನೇ ಚೆನ್ನಾಗಾಗಿತ್ತು ಫ್ರೆಂಡ್ಸ್, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನೀವು ಈ ತರ ಟ್ರೈ ಮಾಡಿ ನೋಡಿ ಒಮ್ಮೆ. ಅಂಗಡಿನ ನೀವು ತರದೇ ಬಿಟ್ಬಿಡ್ತೀರಾ. ನೋಡಿ ಎಷ್ಟು ನೀಟಾಗೆ ಫ್ರೀಸ್ ಆಗಿದೆ ಅಂತ. ಐಸ್ ಕ್ರೀಮ್ ನೀಟಾಗಿ ತುಂಬಾ ಚೆನ್ನಾಗಾಗಿತ್ತು, ಕ್ರೀಮಿ ಕ್ರೀಮಿ ಈ ತರ ಆಗಿತ್ತು. ನೋಡಿ, ಈ ತರ ಒಂದ್ ಬಟ್ಲಲ್ಲಿ ತಣ್ಣೀರ್ ಇಟ್ಕೊಂಡು ನಾವ್ ಇದನ್ನ ಮೋಲ್ಡ್ ತೆಗೆದ್ರೆ ಎಷ್ಟು ಈಸಿಯಾಗಿ ಬರುತ್ತೆ ಅಂತ. ತುಂಬಾನೇ ಏನ್ ಕಷ್ಟದಲ್ಲಿ ಏನಿಲ್ಲ, ಅಂಟ್ಕೊಳ್ಳುತ್ತೆ ಅನ್ನೋದೇನಿಲ್ಲ. ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ. ನೋಡಿ ಎಷ್ಟು ಕ್ರೀಮಿಯಾಗಿತ್ತು ಅಂತ. ಮಕ್ಳು ತುಂಬಾನೇ ಇಷ್ಟಪಟ್ಟು ತಿಂದ್ರು, ತುಂಬಾನೇ ಇಷ್ಟಪಡ್ತಾ ಇದ್ರು. ಅವ್ರಿಗಂತೂ ಕುಲ್ಫಿಗಿಂತ ಇದೇ ಚೆನ್ನಾಗಿದೆ ಅಮ್ಮ, ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ರು. ತುಂಬಾನೇ ಇಷ್ಟಪಟ್ಟು ತಿಂದ್ರು. ಅಂಡ್ ಹೊಟ್ಟೆ ಕೂಡ ಅಷ್ಟು ಬೇಗ ತುಂಬಿಡ್ತಾ ಇತ್ತು. ಒಂದ್ ಲೋಟ ಹಾಲು ಕುಡ್ದಷ್ಟು, ಬಾದಾಮಿ ಹಾಲು ಕುಡ್ದಷ್ಟು ಶಕ್ತಿ ಸಿಕ್ದಂಗ ಆಗುತ್ತೆ. ಮಕ್ಳಿಗೆ ಎಲ್ಲರಿಗೂ ಇಷ್ಟ ಆಯ್ತು. ನೀವು ಟ್ರೈ ಮಾಡಿ, ಮನೇಲಿ ಎಲ್ಲರಿಗೂ ಕೂಡ ಇಷ್ಟ ಆಯ್ತು ಈ ಬಾದಾಮ್ ಮತ್ತೆ ಕೇಸರ್ ಕುಲ್ಫಿ. ಟ್ರೈ ಮಾಡಿ, ಕಮೆಂಟ್ ಅಲ್ಲಿ ತಿಳಿಸಿ ಹೇಗಿತ್ತು ಅಂತ. ಹೀಗೆ ನಿಮ್ಗೆ ವಿಡಿಯೋಸ್ ಇನ್ನೇ ಯಾವುದೇ ತರ ಬೇಕು ಅಂದ್ರೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂತೀನಿ. ಈ ಸಮ್ಮರ್ ಅಲ್ಲಿ ಟ್ರೈ ಮಾಡಿ, ಸಮ್ಮರ್ ಮುಗಿಯಕ್ಕಿಂತ ಮುಂಚೆ ಟ್ರೈ ಮಾಡಿ. ತುಂಬಾನೇ ಟೇಸ್ಟಿ ಆಗಿತ್ತು, ತುಂಬಾನೇ ರುಚಿಯಾಗಿತ್ತು. ನಿಮಗೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ, ಬಾಯ್.